ಸಾವಿತ್ರಿ, ಸಾವಿತ್ರಿ!
ಕೂಗ, ಇನ್ನ ಜೋರ ಕೂಗ. ಅದೇ ಅಂಗಡಿದಾಗ ಕೂಗ್ತಾ ಇದೆಯಾ?
ಏ ಸಾವಿತ್ರಿ, ಸಾವಿತ್ರಿ, ಸಾಕಾ?
ಇನ್ನ ಬರ್ಬೇಕು, ಇನ್ನ ಬರ್ಬೇಕು, ಹೊಟ್ಟೆ ಗುಂದ ಬರ್ಬೇಕು.
ಏ ಸಾವಿತ್ರಿ!
ಗೊತ್ತು, ಗೊತ್ತಿರ್ಬೇಕು.
ಏ ಸಾವಿತ್ರಿ!
ಅದು ಗೊತ್ತಲ್ಲ ಲೇ, ಬೆಕ್ಕು ಕೂಗ್ದಂಗತ್ತೆ ಮಿಯಾ ಮಿಯಾವ್ ಅಂತ.
ಅಮ್ಮ, ನಾಯಿ ಕೂಗ್ದೆ ಕೂಗ್ಲಾ? ಬೋ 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 ಅಂತ.
ಹೇಳದ್ ಮಾತು ಕೇಳ.
ಸಾವಿತ್ರಿ!
ಎಷ್ಟು ಕೂಗು ಕೂಗ್ತಾ ಇದೆಯಾ? ಅವಳ ಗಾನ ಈಚೆಗೆ ಬಂದವಳೆ ನೋಡ್ದೇನಾ? ಹಾ, ಎಷ್ಟು ದುರಂಕಾರ ಇರ್ಬೇಡ ಇವಳ್ಕ.
ಎಷ್ಟು ದುರಾಂಕಾರ ಇರಬೇಡ ಇವಳ್ಕ.
ಆ ಬಂದೆ ಮವ, ಬಂದೆ ಬಂದೆ. ಒಲೆ ಮೇಲೆ ಹಾಲಿಕ್ಕಿದ್ ನಿಮ್ಮವ, ಬರ್ತಾ ಇದೀನಿ ಮವ. ಏನ್ ಮವ ಕೂಗಿದ್ದು?
ಯಾವ್ದು ಮಗುವ? ಮಗು ತಂದಿಕೊಂಡಿದ್ಯಂತೆ, ಯಾವ್ದದು ಮಗುವ ಹೇಳ.
ಮವ, ನಾನು ಪಾಪನ್ ತಾತನವ್ರ ಮನೆ ಕಡೆ ಹೋಗಿದ್ನಿ. ಆ ಪಾಪನ್ ತಾತನವ್ರ ಮನೆ ಹತ್ರ ನಿಂತ್ಕೊಂಡು ಅಳ್ತಾ ಇತ್ತು ಮವ, ಅದಕ್ಕೆ ಕರ್ಕೊಂಬಂದೆ. ಯಾವ್ಯಾವ್ದು ದಾರಿಗೆ ಹೋಗೋ ಮಕ್ಕಳನ್ನೆಲ್ಲ ಕರ್ಕೊಂಬಂದ್ಬಿಟ್ಟು ಇದೇನು ಧರ್ಮಛತ್ರನೇನಾ?
ಅದೇ ಅದೇ, ಇದೇನು ಧರ್ಮಛತ್ರನಾ?
ಅಯ್ಯೋ, ಹಂಗೇನಿಲ್ಲ ಮವ. ನೋಡಾಚಿ ಕೊನೆ, ಆ ಮಗುನ್ ಕರ್ಕೊಂಡೋಗಿ ಎಲ್ಲಿತ್ತೋ ಅಲ್ಲಿ ಬಿಟ್ರೆ ಸರಿ, ಇಲ್ಲ ಅಂತಂದ್ರೆ ನಾನು ಸುಮ್ಮನೆ ಇರೋನಲ್ಲ.
ನೋಡ, ಮಗುನ್ ಕರ್ಕೊಂಡೋಗಿ ಎಲ್ಲಿ ಬಿಟ್ರೆ ಅಲ್ಲಿ ಸರಿ, ಇಲ್ಲ ಅಂದ್ರೆ ನಾನು ಸುಮ್ಮನೆ ಇರೋನಲ್ಲ.
ಮನೆಯಿಂದ ಆಚೆಗೆ ಹಾಕ್ತೀನಿ ನಿನ್ನ, ಕತ್ತಿರ್ದ ಆಚೆಗೆ ನೆಡ್ತೀನಿ.
ಮನೆಯಿಂದ ಆಚೆಗೆ ಹಾಕ್ತೀನಿ, ನಾ ಕತ್ತಿರ್ದ ಆಚೆಗೆ ನೆಡ್ತೀನಿ.
ನಾನು ಯಾಕೆ ಹೋಗ್ಲಿ ಮನೆಯಿಂದ ಆಚೆಗೆ? ನಾನು ಯಾಕೆ ಹೋಗ್ಲಿ ಮನೆಯಿಂದ ಆಚೆಗೆ?
ಓ, ಅವಳ್ಯಾಕಮ್ಮ ಹೋಗ್ಬೇಕು ಮನೆಯಿಂದ ಆಚೆಗೆ?
ಲೇ, ಹತ್ತು ತಿರ್ಕೊಂಡು ಮಾತಾಡು, ಮಾತಾಡ ತಿರ್ಕೊಂಡು. ನಮ್ಮನೆಗೆ ಇವಾಗ ಮಕ್ಕಳು ತುಂಬಿ ತುಳುಕ್ತಾವ್ರೆ. ನಿನ್ನವೇ ಎರಡು ಮಕ್ಕಳಾ? ಅವೇ ಎರಡು ಮಕ್ಕಳಾ? ಹಾ.
ನಮ್ಮನೆಗೆ ಮಕ್ಕಳು ತುಂಬಿ ತುಳುಕ್ತಾವೆ. ಎಲ್ಲಿತ್ತು ಅಲ್ಲಿ ಮಗುನ ಕರ್ಕೊಂಡೋಗಿ ಬಿಟ್ರೆ ಸರಿ, ಇಲ್ಲ ಅಂದ್ರೆ ನಾನು ಸುಮ್ಮನೆ ಇರೋನಲ್ಲ.
ಯಾರು ಏನೇ ಹೇಳಿದ್ರು ನಾನು ಕೇಳಲ್ಲ. ಈ ಮಾತು ಮಾವನ್ ಹೇಳ್ಬೇಕು, ನಾನು ಅವಾಗ ಕೇಳ್ತೀನಿ. ನಾನು ಈ ಮನೆಗೆ ಯಜಮಾನಿ.
ನಾನು ಈ ಮನೆಗೆ ಯಜಮಾನಿ.
ಆಯ್, ಎಲ್ಲರಿಗೂ ನಮಸ್ಕಾರ. ನೀವು ಲೈಕ್ ಕೊಡ್ತೀರಲ್ಲ, ಅವರು ಅಲ್ಲಿ HYPE ಅಂತ ಹೈಪ್ ಅಂತ ಇದೆ, ಅದನ್ನೊಂದ್ಸರಿ ಕ್ಲಿಕ್ ಮಾಡಿ ಪ್ಲೀಸ್ ದಯವಿಟ್ಟು. ನೀವು ಯಾವಾಗ ವೀಡಿಯೋ ನೋಡ್ತೀರಾ ಅದಕ್ಕೊಂದು ಕ್ಲಿಕ್ ಮಾಡಿ ಪ್ಲೀಸ್ ದಯವಿಟ್ಟು. ನನ್ನ ಚಾನಲ್ಗೆ ನಿಮ್ಮ ಸಪೋರ್ಟ್ ಇದೆ ಅಂತ ಯೂಟ್ಯೂಬ್ ಚಾನಲ್ ಗೊತ್ತಾಗುತ್ತಂತೆ ಅದನ್ನು ಕ್ಲಿಕ್ ಮಾಡಿದ್ರೆ. ದಯವಿಟ್ಟು ಕ್ಲಿಕ್ ಮಾಡಿ, ನನ್ನ ಚಾನಲ್ ಸಪೋರ್ಟ್ ಮಾಡಿ. ಯಾಕಂದರೆ ತುಂಬ ಜನ ಲೈಕು ಕೊಡಲ್ಲ, ಕಮೆಂಟು ಮಾಡಲ್ಲ, ಅದೇ ಹಾಗೆ ನೋಡ್ತಾರೆ. ಲೈಕ್ ಕೊಟ್ಟು ಕಮೆಂಟ್ ಯಾರು ಮಾಡ್ತೀರಾ, ದಯವಿಟ್ಟು ನೀವಾದರೂ ನನಗೆ ಸಪೋರ್ಟ್ ಮಾಡಿ. ಲೈಕ್ ಕೊಡದೇ ಇರೋರು ಹೋದರೆ ಹೋಗ್ಕೊಳ್ಳಿ, ಅವ್ರ ಬಗ್ಗೆ ನಂಗೆ ಚಿಂತೆ ಇಲ್ಲ. ನೀವು ನನಗೆ ಕಮೆಂಟ್ ಮಾಡಿ ಲೈಕ್ ಕೊಡ್ತೀರಲ್ಲ, ನೀವು ಮಾತ್ರ HYPE ಅಂತ ಇದೆ, ಲೈಕ್ ಕೊಡ್ತೀರಲ್ಲ, ಅದೇ ಸಾಲಲ್ಲೇ ಇದೆ, ಅದನ್ನೊಂಚೂರು ಕ್ಲಿಕ್ ಮಾಡಿಬಿಡಿ ಪ್ಲೀಸ್. ನನಗೋಸ್ಕರ ನೀವು ಸಪೋರ್ಟ್ ಮಾಡಿ. ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ತೊಗೊಂಡು ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ ಮಾಡ್ತೀನಿ. ದಯವಿಟ್ಟು HYPE ಅಂತ ಇದೆ, ಅದನ್ನು ಕ್ಲಿಕ್ ಮಾಡಿ. ನೋಡೆ ಸಾವಿತ್ರಿ, ಆ ಮಗುನ ಎತ್ಕೊಂಡೋಗಿ ಆಚೆಗೆ ಬಿಸಾಕಿದ್ರೆ ಸರಿ, ಇಲ್ಲ ಅಂತಂದ್ರೆ ನಾನು ಸುಮ್ಮನೆ ಇರಲ್ಲ. ನೀವು ಯಾರು ಏನೇ ಹೇಳಿದ್ರು ಆ ಮಗುನ ನನ್ನ ಹತ್ರ ನಾನು ಆಚೆಗೆ ಬಿಡಲ್ಲ ಅಷ್ಟೇ. ಮಾವನ್ ಬರಬೇಕು, ಹೇಳ್ಬೇಕು.
ಏಯ್, ಯಾರ್ಯಾರ ಮಗುನ ತಂದು ಏನಕ್ಕೆ ಮನೆಗೆ ಇಕ್ಕಂತೀಯ ನೀನು? ನಮ್ಮ ಅಮ್ಮನ್ಗೆ ಇಷ್ಟ ಆಗಿರೋ ಕೆಲಸ ಮಾಡು, ನಮ್ಮ ಅಮ್ಮನ್ಗೆ ಇಷ್ಟ ಇಲ್ಲದ ಕೆಲಸ ಏನಕ್ಕೆ ಮಾಡ್ತೀಯ ನೀನು?
ನೋಡ್ ಮಾವ, ಮಾವನ್ ಬಂದು ಹೇಳಿ, ಅವಾಗ ನಾನು ಕೇಳ್ತೀನಿ. ಅಲ್ಲಿವರೆಗೂ ನಾನು ಯಾರ ಮಾತು ಕೇಳಲ್ಲ ಅಷ್ಟೇ. ನೋಡ್ದೇನ ಚಿಕ್ಕೋನೆ, ಎಷ್ಟು ದುರಾಂಕಾರವಾಗಿ ಮಾತಾಡ್ತಾಳೆ. ನಾನು ಈ ಮನೆ ಯಜಮಾನಿ, ಹೆಂಗ್ ಮಾತಾಡ್ತಾಳೆ ನೋಡ್ದೇನಾ? ಮರ್ಯಾದೆನೇ ಇಲ್ಲ ಅವಳ ಆಚ್ಕಾಕ.
ಅಲ್ಲಮ್ಮ, ಅವಳನ್ನ ಆಚೆಗೆ ಹಾಕಿದ್ರೆ ನನ್ನ ಮಕ್ಕಳು ಸುಮ್ಮನೆ ಇರ್ತಾರೆ? ನನ್ನ ಮಕ್ಳೇನು ಚಿಕ್ಕ ಮಕ್ಕಳ? ಹಾಂ, ಅವ್ರ ಅಮ್ಮನ ಏನೋ ತಮಾಷ್ಗೂ ಒಂದು ಮಾತಂದ್ರೆ ಹಂಗೆ ಜಗಳಕ್ಕೆ ಬರ್ತಾರೆ, ಸುಮ್ಮನೆ ಬಿಡ್ತಾರಾ?
ನನ್ನನ್ನು ಎತ್ತ ಆಚೆಗೆ ಬಿಸಾಕ್ತಾರೆ ಅಷ್ಟೇ. ಓ, ಎಂತ ಮಾತು ಹೇಳ್ತೀಯ ನೀನು?
ಹಂಗಾದ್ರೆ ಎಂಡ್ರಕ ಮಕ್ಕಳ್ಕ ದಿಗ್ಲು ಬಿತ್ಕೊಂಡು ನೀನು ಈ ಕೆಲಸ ಮಾಡ್ತೀಯಾ? ಆ ಮಗು ನೋಡ್ಕೊಂತೀಯನ ನೀನು?
ಓ, ಇವಾಗ ನಾನು ಏನು ಮಾಡ್ಬೇಕಂತ ಹೇಳಮ್ಮ, ನಿನ್ ಕಂತಪುರ ನನಗೆ ಬೇಕಾಗಿಲ್ಲ.
ಆ ಮಗು ನಮ್ಮನೆಗೆ ಇರ್ಕೊಡ್ತು ಅಷ್ಟೇ.
ಸರಿ, ಎತ್ಕೊಂಡೋಗಿ ಬಿಸಾಕ್ತೀನಿ, ಸರಿನಾ?
ಸರಿ, ಎತ್ಕೊಂಬಗು. ರಗಳ ರಗಳ ಬರ್ತದೆ ನೋಡ್ದ, ಸ್ನಾನ ಗಿನ ಮಾಡಿಸಿ ಸ್ನೇಹಿ ಬಟ್ಟೆಗಳು ಹಾಕಿರೋದು ಇವಳು. ಲೇ, ಏನಕ್ಕೆ ಆ ಮಗುಗ್ ನೀರು ಹಾಕಿರೋದು? ಸ್ನೇಹಿ ಬಟ್ಟೆಗಳು ಹಾಕಿರೋದು ಏನಕ್ಕೆ?
ಏಯ್, ಯಾವ್ರೇ ನಿಂದ? ಏನಕ್ಕೆ ಬಂದಿರೋದು ಇಲ್ಲಿಗೆ ನೀನು? ಅಳ್ಬೇಡ, ಸುಮ್ಮನೆ ಕೊಟ್ಟಲ್ಲಿ ಸುಮ್ಮನೆ ಬಜ್ಜಿಲ್ಲ. ಸಾವಿತ್ರಿ, ಮಗುಕ್ಕೆ ಬಜ್ಜಿ ಕೊಡಗು, ಕುಡಿಲ್ಲ. ಅಳ್ಬಾರ್ದು ಅಳ್ಬಾರ್ದು, ನನ್ನ ಮುದ್ದು ಕಂದ, ನಾಲ್ಕು ಮಾಡೋದು ನೀನು. ಅಳ್ಬೇಡ, ಸುಮ್ಮನೆ ಮುದ್ದು ಕಂದ. ಬಮ್ಮ ಇಲ್ಲ ಬೈಲೆ, ಅಳ್ಬಾರ್ದು, ಸುಮ್ಮನೆ. ನಾನು ಪಂಡಿತರ ಅಂಗಡಿಗೆ ಕರ್ಕೊಂಡೋಗಿ ನಿಂಗೆ ಚಾಕ್ಲೇಟು ಬುರುಗುಂಡೆ ಎಲ್ಲ ತಗೊಡ್ತೀನಿ. ಅಮ್ಮ ಹತ್ರ ಬಜ್ಜಿ ಕುಡಿ ಹೋಗಿ ನೀನು. ಅಳ್ಬಾರ್ದು ನೀನು, ಮುದ್ದು ಕಂದನಲ್ಲ ನೀನು.
ಏ ಚಿಕ್ಕನೆ.
ಏ ಹೋಗ ಮತ್ತ. ಅಮ್ಮನ ತಲ್ಕಾಯಿ ತಿಂತಾ ಇರ್ತಾಳೆ ನೋಡು. ಏ, ಮನೆಗ ನೆಮ್ಮದಿಯಾಗಿರೋಣ ಅಂತ ಬಂದರೆ ಏನು ಒಟ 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 ಅಂತ ಸಾಯ್ತಾ ಇರ್ತಾಳೆ 24 ಗಂಟೆ. ಏ ಹೋಗ, ಅಲ್ಲೆಲ್ಲ ಹೋಗಿ ಮುಡ್ಕೊ ಹೋಗತ್ತ. ಅಳ್ಬಾರ್ದು, ಹೋಗಮ್ಮ. ಸಾವಿತ್ರಿ ಹೋಗು, ಮಗು ಕಾಲು ಕಾಯಿಸ್ಕೊಡೋಕೆ ನೀರು ಹಾಕ್ದಿರ ಗಟ್ಟಿ ಹಾಲು ಕೊಡು, ಮಗು ಕುಡಿಲೆ. ಹೋಗಮ್ಮ, ಹೋಗು ಹೋಗು. ತುಪ್ಪ ಹಾಕಿ ಅನ್ನ ನುಣ್ಣಗ ಚುಚ್ಬಿಟ್ಟ ತಿನ್ಸಮ್ಮ ಮುದುಕಂದಿನ್ಕ. ಅಳ್ಬೇಡ ಸುಮ್ಮನೆ ಮಗುನ. ಹಾಕೊಳ್ಳೋದು ನೀನು. ರಾಮಣ್ಣ ಬರ್ತಾನೆ, ಆದಿಶಂಕರನ್ ಬರ್ತಾನೆ, ಸ್ನೇಹ ಅಕ್ಕನ್ ಬರ್ತಾಳೆ, ಅವರೆಲ್ಲ ನೀನು ಆಟ ಆಡ್ಸ್ಕೊಂತಾರೆ. ಅಳ್ಬೇಡ ನೀನು. ಕರ್ಕೊಂಡೋಗಿ ಕರ್ಕೊಂಡೋಗಿ, ಮಗುಗೆ ದಿಷ್ಟ ಆಗ್ತದೆ, ಕರ್ಕೊಂಡೋಗು.
ಬಾ ಮಗ್ನ ಬಾರ, ಆವಾಗನ ಕಾಯ್ಸಿ ಮುಚ್ಚಿಕ್ಕಿದ್ದನ್ ಬಾಮ್ಮ. ಅಳ್ಬಾರ್ದು ಬಾರ ಮುದುಕಂದ. ಅಲ್ಲಲೇ ಏನಲ್ಲೇ ನೀನು ಇಂಥವಲ್ಲೇ? ನನ್ನ ಮಗನ ಇಲ್ಲ ಇನ್ಯಾರ ನೀನು?
ನಾನು ನಿನ್ನ ಮಗನಲ್ಲ, ಸಂತ್ಯಾಗ ರಾಗಿ ಹಸಿಟ್ಕ ತಕೊಂಬಂದಿರೋದು ನನ್ನನ್ನು. ನಾನು ನಿನ್ನ ಮಗನಲ್ಲ ಬಿಡು. ಹ್ಞೂ, ರಾಗಿ ಹಸಿಟ್ಟು ಕೊಟ್ಬಿಟ್ಟು ತಕೊಂಬಂದಿದ್ರಲ್ಲ ನೀನು ಅಪ್ಪ ನನ್ನನ್ನು. ಹ್ಞೂ, ನಾನು ನಿನ್ನ ಮಗನಲ್ಲ.
ಲೇ ಚಿಕ್ಕೋನ ನೋಡ, ಇಲ್ಲ ಆ ಮಗು ಇರ್ಬೇಕು ಇಲ್ಲ ನಾನು ಇರ್ಬೇಕು ಈ ಮನೆಗ. ನಾನ್ ಮನೆ ಬಿಟ್ಬಿಟ್ಟು ಹೋಗ್ತೀನಿ, ಇದನ್ನಂತೂ ಇಲ್ಲಿಗೆ ನಿಲ್ಸಲ್ಲ ನಾನು.
ಹೋಗು ಹೋಗು. ಏ ಸಾವಿತ್ರಿ, ಬಟ್ಟೆಗಳೆಲ್ಲ ಎತ್ಕೊಂಬ, ಆ ಮೂಟ್ ಕಟ್ಟಿ ಎತ್ಕೊಂಬ. ಎತ್ಕೊಂಬಂದು ಯಮ್ಮನ ಮಕ್ಕದ ಮೇಲೆ ಬಿಸಾಕು. ಏನು ಸಾವು ಸಾಯ್ತಾಳಮ್ಮ ಆ ಎಳೆಯಕ್ಕಂತನು. ಓ, ಎಷ್ಟು ಚೆನ್ನಾಗದ್ ನೋಡು, ಒಳ್ಳೆ ಗೊಂಬೆ ಗೊಂಬೆ ಇದ್ದಂಗೆ. ಎಲ್ಲ ಎತ್ಕೊಳ್ಳಿ ಬಿಡು, ನಮ್ಮ ಅಪ್ಪನ ದಂಡಿಗೆ ಸಂಪಾದನೆ ಮಾಡಿಕೋನೆ. ಹಾಂ.
ಏ ಹೆಣ್ಮಕ್ಳಿಗೆ ಸಾಕೋದೇನು ಸುಲಭ ಅನ್ಕೊಂಡಿದ್ದೇನಾ? ವರದಕ್ಷಿಣೆ ಕೊಟ್ಟು ಮದುವೆ ಮಾಡ್ಬೇಕಾ ಅವಳಗ?
ಮಾಡೋಣ ಬಿಡು. ಹ್ಞೂ, ಕೊಟ್ಟು ಮಾಡೋಣ ಬಿಡು. ಹೆಂಗೂ ನಂಗೂ ಹೆಣ್ಮಕ್ಳಿಲ್ಲ, ಇಬ್ರು ಗಂಡು ಮಕ್ಳೇ. ಅವಳು ಒಬ್ಬಳು ನನ್ನ ಮಗಳು. ಕೊಟ್ಟು ಮಾಡ್ತೀವಿ ಬಿಡು. ನನ್ನ ಭಾಗಕ್ಕೆ ಬರೋ ಜಮೀನೆಲ್ಲ ಮಾರ್ಬಿಟ್ಟು ಅವಳಿಗೆ ಕೊಟ್ಬಿಡ್ತೀನಿ ಬಿಡು.
ಹಂಗಾದ್ರೆ ಚೈತನ್ಯ ಸ್ನೇಹ ನಿನ್ನ ಮಕ್ಳಲ್ಲ, ನಿನ್ನ ಮಕ್ಳಲ್ಲೇನವ್ರು?
ಮೋ, ಅವ್ರು ನನ್ನ ಮಕ್ಕಳೇ, ನನ್ನ ಡ್ರೆಸ್ ಹಾಕಿರೋದು. ಅವ್ರನ್ನಾರು ಹೇಳಿದ್ರು ನನ್ನ ಮಕ್ಕಳೆಲ್ಲ ಅಂತ? ಅವ್ರು ನನ್ನ ಮಕ್ಕಳೇ.
ಇವಳು ನನ್ನ ಮಗುವೆ, ನೀನು ಬಾಯಿ ಮುಚ್ಕೊಂಡು ಹೋಗು.
ಬರಲಿ ಇವತ್ತು ನಿಮ್ಮ ಅಪ್ಪನ ಮನೆಗೆ ಬರಲಿ. ಇಲ್ಲ ಆ ಮಗು ಇರಬೇಕು, ಇಲ್ಲ ನಾನಿರಬೇಕು.
ಕೂತ್ಕ ಕೂತ್ಕ, ಹ್ಞೂ ಕೂತ್ಕ.
ಇದನ್ನ ಇಷ್ಟಕ್ಕೆ ಬಿಡಲ್ಲ, ನಿಮ್ಮ ಅಪ್ಪನವರೆಗೂ ತಕೊಂಡೋಗ್ತೀನಿ.
ತಕೊಂಡೋಗು ತಕೊಂಡೋಗು, ಹ್ಞೂ ತಕೊಂಡೋಗು.
ಮಾ ಅಂಬುಜಮ್ಮ, ಅಂಬುಜಮ್ಮ.
ಇದ್ಯಾಕೆ ಜಯಮ್ಮ ನಡ್ಕೊಂಬತ್ತಾಳೆ? ಯಾಕಮ್ಮ ಜಯಮ್ಮ, ಏನಾಯ್ತಮ್ಮ?
ಮಾ ಅಂಬುಜಮ್ಮ, ಏನಮ್ಮ ಜಮ್ಮ ಕೂತ್ಕಮ್ಮ.
ಜಯಮ್ಮ ಕೂತ್ಕ, ಏನು ಕಷ್ಟ ಸುಖ ಮಾತಾಡೋಣ, ಕೂತ್ಕ. ಅದೇನು ಹೇಳು ಜಯಮ್ಮ, ಏನು ಹೇಳು? ಏನು ಉಪ್ಪಿಲ್ಲ, ಹುಣ್ಸೆಹಣ್ಣಿಲ್ಲ, ಸಾಸಿವೆ ಇಲ್ಲ, ಈರುಳ್ಳಿ ಇಲ್ಲ, ಬೆಳ್ಳುಳ್ಳಿ ಇಲ್ಲ, ಟೊಮೆಟೊ ಇಲ್ಲ, ಹಾಂ ಏನಿಲ್ಲ ಹೇಳು. ಎಲ್ಲ ಕೊಡೋಣಂತೆ ಹೇಳು, ಅಳ್ಬೇಡ ಹೇಳು.
ಅಲ್ಲ ಚಿಕ್ಕೋನೆ, ನಿಮ್ಮ ಕೃಷ್ಣಪ್ಪನಿ ಅಂತ ಕೆಲಸ ಮಾಡೋನು ನೋಡಲೇ.
ಏನು ಮಾಡಿದ್ನ? ಏನು ಮಾಡಿದ್ನಮ್ಮ?
ಮುಂದು
ಅಷ್ಟೇನಾ? ನಾನು ಇನ್ನೇನೋ ಅನ್ಕೊಂಬಿಟ್ಟಿದ್ನೆ.
ಗುಂದಾರಮ್ಮ, ಗುಂದಾರಮ್ಮ.
ಲೇ ಯಾಕೆ ಸರಸ್ವತಿ ಮಮ್ಮಂದ ಇದ್ದಿದ್ದೆ ಗೋಳ್ ಬಿಡೆ, ಎಲ್ಲಾದು ಆಯ್ತು. ಇವಾಗ ಅದ್ಯಾವುದೋ ಒಂದು ಎಳೆ ಮಗು ಮೇಲೆ ಇಟ್ಕೊಂಡವಳು ನಿಮ್ಮ ಅಮ್ಮನ.
ಕುಡಿ ಮಗನೇ, ಕುಡಿ ಕುಡಿಮ್ಮ. ಹೊಟ್ಟೆ ಎಷ್ಟು ಹಚ್ಕೊಂಡಿದ್ಯಾ, ಒಂಚೂರು ಕುಡಿಯೋಷ್ಟಲ್ಲಿ ಹಂಗೆ ನಿದ್ದೆ ಹೋಗ್ಬಿಡ್ತೀಯ ನೀನು. ಹೊಟ್ಟೆ ತುಂಬ ಕುಡಿಬೇಕು. ಓ, ಹಾಡು ಬೇರೆ ಹೇಳ್ತೀಯ ನೀನು. ಮುದ್ದು ಬಂಗಾರ ಇವಳು.
ಅಯ್ಯೋ, ಅದ್ಯಾವುದೋ ದೇವಸ್ಥಾನಕ್ಕೆ ಹೋಗಿ ಬರ್ತೀರಿ ಅಂತ ಎಂಡ್ರು ಗಣ್ಣರು ಇಬ್ಬರು ಹೋಗವ್ರಮ್ಮ. ದೊಡ್ಡವನು ಅವಳ ಎಲ್ಲನೂ ಹೋಗ್ಬಿಟ್ಟು ಬರಲಿ ಬಿಡು ಪಾಪ. ಮದುವೆ ಆದಾಗಿಂದ ಎಲ್ಲೂ ಹೋಗಿಲ್ಲ, ಹೋಗ್ಬಿಟ್ಟು ಓಡಾಡ್ಕೊಂಬರ್ಲಿ
ಪಾಪ, ಹೋಗ್ಬಿಟ್ಟು ಓಡಾಡ್ಕೊಂಬರ್ಲಿ. ಅವಳಿಗೂ ಮೊದಲೇ ಮದುವೆ, ಇವನ್ಗೂ ಮೊದಲೇ ಮದುವೆ. ಹ್ಞೂ, ಹೋಗ್ಬಿಟ್ಟು ಓಡಾಡ್ಕೊಂಬರ್ಲಿ.
ಮೋ ಸಾಕು, ಬಾಯಿ ಮುಚ್ಚು ನೀನು. ಇವನ್ಕ ದೊಡ್ಡನ್ಕ ಸರೋಜಿನ ಮಾಡ್ಕೊಂಡಿರಿಲ್ಲ, ಗೀತಾ ಅದ್ಯಾರೋ ಅಪ್ಪನ್ನ ಮದುವೆ ಮಾಡ್ಕೊಂಡಿರಿಲ್ಲ. ಗೀತಕ್ಕೂ ಎರಡನೇ ಮದುವೆನೇ, ದೊಡ್ಡವನ್ಗೂ ಎರಡನೇ ಮದುವೆನೇ, ಮೊದಲನೇ ಮದುವೆ ಅಂತ ಹೇಳ್ತಾಳೆ ಈ ಅಮ್ಮನಿಗೆ. ಏನು ತಿಕ್ಲಾಳಿ ಈ ಅಮ್ಮನ?
ಅದೇ ಅದೇ
ಮೋ ಜಯಮ್ಮ, ಯಾಕಮ್ಮ ಹಿಂಗಳ್ತಾ ಇದೀಯಾ? ಏನಾಯ್ತು?
ಅಲ್ಲಮ್ಮ ಗುಂಡಕ್ಕ, ನಾನು ಆ ಮೊಮ್ಮಗಳ ಊರಿಗೆ ಹೋದ್ಲು. ನಾನು ಮೊಮ್ಮಗನು ಮೊಮ್ಮಗನ ಅವನು ಮುಳ್ಳಿಗಾನ, ಅವ್ನು ಬಾನು ಮುಳ್ಳಿ, ಇಬ್ಬರು ಜೊತೆಗೆ ಇರಬೇಕು. ಅವ್ನ ಪಾಡ್ಕ ಅವ್ನು ಹೋದ್ನು. ನಾನು ಮನೆಗೆ ಏನೋ ಕೆಲಸ ಮಾಡ್ತಾಯಿದ್ರೆ ಹಿಂದ್ಗಡೆಯಿಂದ ಬಂದು ಸೀರೆ ಇಟ್ಕೊಂತಾನಲ್ಲಮ್ಮ ನೀನು ಹಳ್ಳಿನೋ ಕೃಷ್ಣಪ್ಪನು. ಇದೆಲ್ಲ ಸರಿನಾ? ಹಾಂ, ಸರಿನಾ? ನೀನು ಹೇಳ್ರೆ ನಿಮ್ಮ ಮೊಮ್ಮಗಳನ್ನ ಕೈ ಹಿಡ್ಕೊಂಡು ಎಳೆದ್ನು ಅಂತ ಹೇಳ್ಬಿಟ್ಟು ಅವ್ನಿಗೆ ಯಾರ್ಕೋ ಕೈ ಕಟ್ ಮಾಡಿಸಿದ್ರೆ ತಲೆನೇ ಹೋಗ್ಬಿಡ್ಸತ್ತ. ಹಾಂ, ನಮ್ಕೊಂದೇ ನಿಮ್ಕೊಂದೇ ಏನಮ್ಮ? ಯಾಕಮ್ಮ ಹಿಂಗೆಲ್ಲ ಮಾಡೋದು? ಹಾಂ, ಒಂಟಿ ಹೆಂಗ್ಸ್ರಿರೋ ಮನೆಗೆ ಏನು ಕೆಲಸ ಯಪ್ಪನ್ಕ?
ನಮ್ಮ ಕೃಷ್ಣನ್ ಇಂಥ ಕೆಲಸ ಮಾಡ್ತೀನಿ ನಮ್ಮ ಜಯಮ್ಮ.
ಹ್ಞೂ ನಮ್ಮ ಇಂಥ ಕೆಲಸ ಮಾಡೋನೆ, ಇದು ಯಾವ ನ್ಯಾಯ ಹೇಳು? ಅಲ್ಲ, ನಮ್ಮೂರು ಜನನ ಇವರು? ನಮ್ಮೂರಾಗಿರೋರ? ನೆರೂರಿಂಕ ಬಂದು ನಮ್ಮೂರಾಗ ಹಿಂಗೆ ತೊಂದರೆ ಕೊಟ್ಟರೆ ನಾವು ಸುಮ್ಮನೆ ಇರ್ಬೇಕಾ ಹೇಳು? ಏನು ಕೆಲಸ ನೆರೂರು ಅನ್ಕ ನಮ್ಮೂರಾಗ? ಅವ್ರ ಊರಾಗ ಅವ್ರು ಇರಬೇಕು, ನಮ್ಮೂರಾಗ ಏನು ಕೆಲಸ ಹೇಳು?
ಬರಲಿ ಹೋಗಮ್ಮ, ಬರಲಿ ಹೋಗು. ಪರ್ಕೆಗೆ 12 ಹಾಕಿ ಅವ್ರ ಊರ್ಗೆ ಅವ್ರನ್ನ ಕಳಿಸ್ತೀನಿ ಹೋಗು. ನಂಗೆ ತಿಳಿದಮ್ಮ ಇವೆಲ್ಲನೂ ನೀನು ಹೇಳ್ತಾ ಇರೋದೆ.
ಬರಲಿ ಹೋಗು.
ಮೋ ಜಯಮ್ಮ, ಚೀರಿಟ್ಕೊಂಡು ಹೇಳಿದ್ರೆ ಏನಾಗಲ್ಲ, ನೀನು ಬಾಯಿ ಮುಚ್ಕೊಂಡು ಹೋಗಮ್ಮ. ಓ, ಇದನ್ನೇ ದೊಡ್ಡದು ಅಂತ ಹೇಳಕ್ ಬಂದವಳೆ.
ನೋಡ್ದೇನಮ್ಮ ನಿಮ್ಮ ಮನೆ ಮುಂದೆ ಹೆಂಗೆ ಮಾತಾಡ್ತಾರೆ? ಬಡವ್ರಿಗೊಂದು ನ್ಯಾಯ, ನಿಮ್ಗೊಂದು ನ್ಯಾಯನಾ? ಹಾಂ, ಏನಕ್ಕಮ್ಮ ಚೀರು ಹಿಡ್ಕೊಂಡು ಎಳಿಬೇಕು? ಏನಕ್ಕೆ ಕೈ ಹಿಡ್ಕೊಂಡು ಎಳಿಬೇಕು?
ಇದ್ದಯ್ಯಮ್ಮನ ಆವಾಗ ಎತ್ತಿ ಹಿಡ್ಕೊಂಡು ಎಳೆದ್ನು ಅಂತನ್ಮಲ್ಲ, ಇವಾಗ ಕೈ ಇಟ್ಕೊಂಡು ಎಳೆನೋ ಅಂತಾನೆ. ಏನು ಮಾರೋದು?
ಶಾನ್ ಬಗ್ರು ಬರೋವರೆಗೂ ನಿಮ್ಮನೆ ಬಾಗ್ಲಾಗೆ ಇರ್ತೀನಿ. ಅಯ್ಯಪ್ಪನ ಊರು ಬಿಟ್ಟು ಕಳಿಸ್ಬೇಕು, ಇಲ್ಲ ಅಂತಂದ್ರೆ ನಾನು ಸುಮ್ಮನೆ ಇರಲ್ಲ. ಆಯ್ತು ಜಯಮ್ಮ, ಬರಲಿ ನಮ್ಮ ಶಿವಪ್ಪನು, ಮಾತಾಡ್ತೀನಿ, ಕಳ್ಸೋಣ. ಅಲ್ಲ, ಇಂಥ ಮಣ್ಣು ತಿನ್ನೋ ಕೆಲಸ ಮಾಡ್ತಾವನೆ ನಮ್ಮ ಕೃಷ್ಣ ಅಂತ ನಾನು ಕನ್ಸಾಗೂ ಅನ್ಕೊಂಡಿರಲಿಲ್ಲ. ಏನು ತೀರ್ತೀವನ್ಕ, ಏನು ತೀರ್ದೇಳು ಇವನು ಹೊಟ್ಟೆ ಊತ್ತು ಹೋಗ. ಅಯ್ಯೋ, ಕುದುಕ್ಕನ್ ಬಂದ್ಬಿಡ್ತಾನೆ ನಮ್ಮ, ಅಲ್ಲಿ ಕೆಲ್ಸಗಳು ಜಾಸ್ತಿ, ಕುದುಕ್ಕನ್ ಮಾಡಿ ಬಂದ್ಬಿಡ್ತಾನೆ. ಇಲ್ಲಿ ಬಂದು ಇಂಥ ಕೆಟ್ಟ ಹೆಸ್ರು ತರೋದ ನಮ್ಮ ಶಿವಪ್ಪನ್ಕ? ಹಾಂ, ಇಂಥ ಕೆಟ್ಟ ಹೆಸ್ರು ತರೋದೇನಮ್ಮ?
ಗುಂದಳಮ್ಮ, ಕಲ್ದಿರಿರು ನೀನು. ಈ ಜಯಮ್ಮನ್ ಸರಿಲ್ಲ, ಕೃಷ್ಣ ಮಾಮನ್ ಬರ್ಲಿ, ಏನಂತ ಕೇಳೋಣ.
ಲೇ, ಕೇಳೋದು ಗೀಳೋದು ಏನು ಬೇಕಾಗಿಲ್ಲ, ಅವನ್ನ ಊರು ಬಿಟ್ಟು ಕಳಿಸ್ಬೇಕಷ್ಟೇ. ಇಲ್ಲಿ ಇಕ್ಕೂಡ್ದು ಅವನು, ಅವನೂರಾಗ ಅವನು ಇರಲಿ. ನಾನು ಹೋಗ್ರು ಬರಲಿ, ನಾನು ಇಲ್ಲೇ ಇರ್ತೀನಿ, ಅಲ್ಲಿವರೆಗೂ ನಾನು ಹೋಗಲ್ಲ. ನೆರೂರು ಅನ್ಕ ನಮ್ಮೂರಾಗ ಏನು ಕೆಲಸ? ಮಾತಾಡೋಣ ಇರಮ್ಮ, ಮಾತಾಡೋಣ ಇರು. ಮುಂದುವರಿಯುವುದು.